ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ಶ್ರುತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಕೊಲ್ಲೂರಿನ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನೀವು ಅದನ್ನು ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಇದು ಅದರ ಮುಂದುವರೆದ ಭಾಗ. ಕೊಲ್ಲೂರಿಂದ ನಾವು ಹೋಗಿದ್ದು ಮಾಸ್ತಿಯಮ್ಮನ ಸನ್ನಿಧಾನಕ್ಕೆ. ಮಾಸ್ತಿಯಮ್ಮ ಮೂಕಾಂಬಿಕೆ ದೇವಿಯ ಕಾವಲು ದೇವತೆ. ವನದೇವತೆಯಾದ ಮಾಸ್ತಿಯಮ್ಮ ಇಲ್ಲಿ ತನ್ನ 77 ಪರಿವಾರ ದೇವತೆಗಳೊಂದಿಗೆ ಸುಂದರ ಹಾಗೂ ದಟ್ಟ ಕಾಡಿನ ನಡುವೆ ರಾರಾಜಿಸ್ತಾ ಇದ್ದಾರೆ. ಕೊಲ್ಲೂರಿಗೆ ಬಂದಂತಹ ಭಕ್ತರು ಮಾಸ್ತಿಯಮ್ಮನ ದರ್ಶನಕ್ಕೆ ಬಂದು ಹೋಗ್ತಾರೆ. ಈ ಮಾರ್ಗವಾಗಿ ಹೋಗುವಂಥ ಯಾವುದೇ ವಾಹನಗಳಾದರೂ ಸರಿ ಇಲ್ಲಿ ನಿಲ್ಲಿಸಿ ಅಮ್ಮನಿಗೆ ನಮಸ್ಕಾರ ಮಾಡಿಯೇ ಮುಂದೆ ಹೋಗೋದು. ಇಲ್ಲಿ ಪ್ರಸಾದದ ರೂಪದಲ್ಲಿ ಕೊಡೋದು ಮಣ್ಣು. ಇಲ್ಲಿ ಯಾವುದೇ ತರಹದ ದೇವಸ್ಥಾನಗಳಿಲ್ಲ. ಇಲ್ಲಿ ನಾವು ಕಣ್ಣು ಹಾಯಿಸಿದಷ್ಟುದ್ದಕ್ಕೂ ನಮಗೆ ಕಾಣೋದು ತೊಟ್ಟಿಲು, ಗಂಟೆ. ಮದುವೆಯಾಗಿ ಮಕ್ಕಳು ಆಗದೇ ಇರುವಂತಹ ದಂಪತಿಗಳು ಬಂದು ಅಮ್ಮನಲ್ಲಿ ಹರಕೆ ಹೊತ್ತು ಹೋಗ್ತಾರೆ. ನಂತರ ಮಗು ಆದಮೇಲೆ ಮಗು ಕರ್ಕೊಂಬಂದು ಅಮ್ಮನಿಗೆ ಸೇವೆ ಮಾಡಿ ತೊಟ್ಟಿಲನ್ನು ಕಟ್ಟಿ ಹೋಗ್ತಾರೆ. ಮಗು ವಿಚಾರ ಒಂದೇ ಅಂತಲ್ಲ, ನಮಗೆ ಯಾವುದೇ ಕೆಲಸ ಆಗಬೇಕು ಅಂತ ಇದ್ದರೂ ಕೂಡ ಇಲ್ಲಿ ಹರಕೆ ಹೊತ್ತು ಹೋದರೆ ಅದು ಖಂಡಿತ ನೆರವೇರುತ್ತೆ ಅಂತ ಹೇಳ್ತಾರೆ. ಮಕ್ಕಳು ಮಂದಾಗಿರೋದು ಅಥವಾ ಸರಿಯಾಗಿ ಮಾತಾಡದೇ ಇರೋದು, ಶತ್ರು ಕಾಟ, ಸಂಸಾರದಲ್ಲಿ ಏನಾದ್ರು ತೊಂದರೆ ಇದ್ದರೆ, ಗಂಡ ಹೆಂಡತಿ ನಡುವೆ ಸಂಬಂಧ ಸರಿ ಇಲ್ಲ ಅಂತಂದರೆ, ಯಾವುದೇ ಸಂಸಾರ ಸಮಸ್ಯೆಗಳಿರ್ಬೋದು ಅಥವಾ ಉದ್ಯೋಗ, ಯಾವುದೇ ವಿಚಾರದಲ್ಲಾದ್ರೂ ಇಲ್ಲಿ ಬಂದು ಹರಕೆ ಮಾಡಿ ಹೋದರೆ ಆ ಕೆಲಸ ನೆರವೇರುತ್ತೆ ಅಂತ ಹೇಳ್ತಾರೆ. ನಮ್ಮ ಕೆಲಸ ನೆರವೇರಿದ ಮೇಲೆ ಅಮ್ಮನಿಗೆ ಹೋಗಿ ನೀವು ಮನಸ್ಸಲ್ಲಿ ಯಾವ ಸೇವೆ ಕೊಡ್ತೀವಿ ಅಂತ ಹರಕೆ ಹೊತ್ತಿರ್ತೀರೋ ಆ ಸೇವೆನ ಕೊಡ್ಬೋದು. ಇಂಥದ್ದೇ ಅಂಥದ್ದೇ ಅಂತಲ್ಲ, ಗಂಟೆ ಕಟ್ಬೋದು ಅಥವಾ ಸೀರೆ ಒಪ್ಪಿಸ್ಬೋದು, ಬಳೆ ಅಥವಾ ಕೋಳಿ, ಯಾವುದೇ ನಿಮಗೆ ಏನು ಕೊಡಬೇಕು ಅಂತ ಅನ್ಸುತ್ತೋ ಅದನ್ನು ಅಮ್ಮನಿಗೆ ಸೇವೆ ಕೊಡ್ಬೋದು. ನಾವು ಅಮ್ಮನ ಸನ್ನಿಧಾನಕ್ಕೆ ಹೋದಾಗ ಅಮ್ಮನ ದರ್ಶನ ಬಂದಿತ್ತು.
ಇಟ್ಟಂತ ಅದು ಯಾವುದೇ ಸ್ತ್ರೀಯಾಗಿ ಒಂದು ನನ್ನ ಸ್ಥಳದಲ್ಲಿ ಕಣ್ಣೀರನ್ನು ಇಡಬಾರ್ದು ಅನ್ನುವಂಥ ಉದ್ದೇಶ ಅಲ್ಲಿ ಇಟ್ಟಂತ ಆ ಪ್ರಕಾರಕ್ಕಾಗಿ ಯಾವ ಕಷ್ಟಕ್ಕಾಗಿ ಒಂದಿಲ್ಲಿ ಕಣ್ಣೀರಿಟ್ಟಂಥದ್ದುಂಟು ಆ ಕಷ್ಟ ಅನ್ನುವಂಥದ್ದು ಅತಿ ಶೀಘ್ರದಲ್ಲಿ ಅವರಿಗೆ ಪರಿಹಾರ ಅನ್ನುವಂಥದ್ದಾಗಿ ಯಾವ ಉದ್ದೇಶಕ್ಕಾಗಿ ಬಂದಂತಹದ್ದುಂಟು, ಯಾವುದೇ ಕೆಟ್ಟ ಗಾಳಿ ಕೆಟ್ಟ ಚಾಳಿ ಅನ್ನುವಂಥ ಯಾವುದೇ ಗ್ರಾಚಾರದಿಂದ ಗ್ರಾದೋಷದಿಂದ ಯಾವುದೇ ತಂತ್ರತಾನದಿಂದ ಮಂತ್ರತಾನದಿಂದ ಯಾವುದೇ ಮಕ್ಕಟ್ಟಿನಿಂದ ಮಕ್ಕಬಂಧಾನದಿಂದ ಬಿಟ್ಟಂಥದ್ದಿದ್ರು ನಂಬಿದ ದೈವವನ್ನು ಕಟ್ಟಿಟ್ಟು ಬಂಧಾನವನ್ನು ಮಾಡಿಟ್ಟು ಯಾವುದೇ ತಾನು ಮೆರೆದಾಡಬೇಕನ್ನುವಂಥ ಉದ್ದೇಶವನ್ನಿಟ್ಟು ಮೆರೆದಾಡದಂಥದ್ದಿದ್ರು ಅದನ್ನೆಲ್ಲ ದೂರಪಡಿಸಿ ಕ್ಷಣ ಮಾತ್ರದಲ್ಲಿ ಅವರ ಕುಟುಂಬಕ್ಕೆ ಉದ್ಯೋಗದಲ್ಲಿ ಆರೋಗ್ಯ ಭಾಗದಲ್ಲಿ ಅಣ್ಣ ಮಾಯದಲ್ಲಿ ಅಧಿಕಾರದಲ್ಲಿ ನನ್ನ ಸೋಪಾನಿಕ ನದಿ ಭಾಗದವರೇ ಹೋಗಿ ಭಯ ಪಡಬೇಡಿ. ಹೇಳಿ.
ನೋಡಿದ್ರ ಸ್ನೇಹಿತರೆ, ನಿಮಗೂ ಏನಾದರೂ ಸಮಸ್ಯೆ ಇದ್ದರೆ ಅಮ್ಮನ ಕಾಂಟ್ಯಾಕ್ಟ್ ಮಾಡಬಹುದು. ನಾವು ಇಲ್ಲಿಂದ ಹೋಗಿದ್ದು ಮರವಂತೆ ಬೀಚಿಗೆ. ಅಲ್ಲಿ ನಮಗೆ ಈ ಅಪರೂಪದ ಅತಿಥಿ ಸಿಕ್ಕಿದ್ರು, ಅವ್ರನ್ನ ಕೂಡ ವಿಡಿಯೋ ಮಾಡಿದೆ. ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ.